ಇನ್ನು ಜಮ್ಮು ಕಾಶ್ಮೀರದಲ್ಲಿ ಅಡಗಿರುವಂತಹ ಉಗ್ರರಿಗಾಗಿ ಶೋಧ ಕಾರ್ಯ ಶುರುವಾಗಿದೆ. ಬೆಳಗ್ಗೆಯಿಂದ ಭಾರತೀಯ ಸೇನೆಯಿಂದ ತಲಾಶು ಮಾಡಲಾಗ್ತಿದೆ. ಈ ನಿಟ್ಟಿನಲ್ಲಿ ಬೆಳಿಗ್ಗೆಯಿಂದ ಅನೇಕ ಭಾಗದಲ್ಲಿ ಅಲ್ಲಿರುವಂತಹ ಉಗ್ರರಿಗಾಗಿ ಶೋಧ ಕಾರ್ಯ ಆಗ್ತಿದೆ. Shopian ನಲ್ಲಿ ಬೆಳಿಗ್ಗೆ ದಾಳಿ ಮಾಡಿದ್ದಂತ ಉಗ್ರರು, ಇನ್ನು ದಾಳಿ ಹೆಚ್ಚಾಗ್ತಿದ್ದಂತೆ ಭಾರತೀಯ ಸೇನೆಯಿಂದಲೂ ಪ್ರತ್ಯುತ್ತರವನ್ನ ಕೊಡುವ ಕೆಲಸ ಆಗ್ತಿದೆ. ಇಬ್ಬರ ನಡುವಿನ ಕಾರ್ಯಾಚರಣೆಯಲ್ಲಿ ಮೂವರು ಉಗ್ರರ ಹತ್ಯೆ ಆಗಿದೆ. ಕೆಲ್ಲಾರ ಅರಣ್ಯದಲ್ಲಿ ಕಾರ್ಯಾಚರಣೆಯನ್ನ ನಡೆಸಿತ್ತು ನಮ್ಮ ಸೇನೆ. ಶಾಹಿದ್ ಅಹ್ಮದ್ ಕುಟ್ವಾಯ್, ಅದ್ನಾನ್ ಶಫಿ ಹತ್ಯೆಯಾಗಿದ್ದಾರೆ ಉಗ್ರರು. ಇನ್ನು ಮತ್ತೊಬ್ಬನ ಗುರುತನ್ನ ಪತ್ತೆ ಹಚ್ಚುತ್ತಿದ್ದಾರೆ ಭಾರತೀಯ ಸೇನೆ. ಮತ್ತೊಂದೆಡೆ ಎಸ್ಕೇಪ್ ಆಗಿದ್ದಂತ ಮತ್ತೋರ್ವನಿಗಾಗಿ ಶೋಧ ಕಾರ್ಯ ಮುಂದುವರಿತಾ ಇದೆ. ಈ ನಿಟ್ಟಿನಲ್ಲಿ ಶೋಧ ಕಾರ್ಯ ಬಹಳ ಸತತವಾಗಿ ಕಾರ್ಯಾಚರಣೆ ಆಗ್ತಿದೆ. ಯಾಕಂದ್ರೆ ಬೆಳಿಗ್ಗೆಯಿಂದಲೇ ಉಗ್ರರ ರಣಭೇಟಿಯನ್ನ ಶುರು ಮಾಡಿಕೊಂಡಿತ್ತು ಭಾರತೀಯ ಸೇನೆ. ಯಾಕಂದ್ರೆ ಇನ್ನು ಬಹಳ ಪ್ರಮುಖವಾಗಿ Shopian ನಲ್ಲಿ ಬೆಳಿಗ್ಗೆ ಬೆಳಿಗ್ಗೆನೆ ದಾಳಿ ಮಾಡಿದ್ರು ಉಗ್ರರು. ಹೀಗಾಗಿ ದಾಳಿ ಹೆಚ್ಚಾಗ್ತಿದ್ದಂತೆ ಭಾರತೀಯ ಸೇನೆ ಮತ್ತೆ ಕಣಕ್ಕಿಳಿದು ಅದಕ್ಕೆ ಪ್ರತ್ಯುತ್ತರ ಕೊಡುವಂತ ಕೆಲಸ ಮಾಡ್ತಿತ್ತು. ಈ ನಿಟ್ಟಿನಲ್ಲಿ ಕಾರ್ಯಾಚರಣೆ ಸಾಗುವಂತ ಹೊತ್ತಿನಲ್ಲಿ ಮೂವರು ಉಗ್ರರನ್ನ ಹತ್ಯೆ ಮಾಡಲಾಗಿದೆ. ಅದು ಕೂಡ ಕೆಲ್ಲಾರ ಅರಣ್ಯ ಭಾಗದಲ್ಲಿ ಕಾರ್ಯಾಚರಣೆಯನ್ನ ನಡೆಸಿತ್ತು ಸೇನೆ. ಇಂಥ ಸಂದರ್ಭದಲ್ಲಿ ಶಾಹಿದ್ ಅಹ್ಮದ್ ಕುಟ್ವಾ ಎನ್ನುವಂತ ಆತ ಮತ್ತು ಅದ್ನಾನ್ ಶಫಿ ಈತನನ್ನ ಹತ್ಯೆ ಮಾಡಲಾಗಿದೆ. ಮತ್ತೊಬ್ಬನ ಗುರುತನ್ನ ಪತ್ತೆ ಹಚ್ಚಿ ಆತ ಯಾರು ಏನು ಅನ್ನೋದ ಇಂಟೆಲ್ ಅನ್ನ ಪಡ್ಕೊಂಡು ಭಾರತೀಯ ಸೇನೆ ಸತತವಾಗಿ ತಲಾಶು ಮಾಡುವಂತ ಕೆಲಸ ಮಾಡ್ತಿದೆ. ಈ ಹೊತ್ತಿನಲ್ಲಿ ಮತ್ತೋರ್ವ ಎಸ್ಕೇಪ್ ಆಗಿದ್ದ, ಆತ ಎಲ್ಲಿ ಹೋಗಿದ್ದಾನೆ, ಎಲ್ಲಿ ಅಡಗಿಕೊಂಡಿದ್ದಾನೆ, ಆತನಿಗೆ ಯಾರು ಸಾಥ್ ಕೊಟ್ಟಿದ್ದಾರೆ ಅನ್ನೋ ನಿಟ್ಟಿನಲ್ಲಿ ಭಾರತೀಯ ಸೇನೆ ಸತತವಾಗಿ ಗಲ್ಲಿ ಗಲ್ಲಿಯಲ್ಲೂ ಕೂಡ ಎನ್ಕ್ವೈರಿ ಮಾಡ್ತಿದೆ, ಕಾರ್ಯಾಚರಣೆ ನಡೆಸ್ತಾ ಇದೆ. ಆತನನ್ನ ಬಗ್ಗು ಬಡಿದು ಹತ್ಯೆ ಮಾಡುವುದಕ್ಕೆ ಬೆಳಿಗ್ಗೆಯಿಂದಲೂ ಕೂಡ ಸೇನೆಯಿಂದ ತಲಾಶು ಸಾಗ್ತಾ ಇದೆ. ಯಾಕಂದ್ರೆ Shopian ನಲ್ಲಿ ಬೆಳಗ್ಗೆನೆ ಉಗ್ರರ ದಾಳಿ ಆಗಿತ್ತು. ಇಷ್ಟೆಲ್ಲ ಸೀಸ್ ಫೈರ್, ನಮ್ದ ಪಾತ್ರವೇ ಇಲ್ಲ ಅಂತ ಪಾಕಿಸ್ತಾನ ಬಾಯ್ ಬಾಯ್ ಬಡ್ಕೊಂತಿದ್ರೆ ಒಂದು ಕಡೆಯಲ್ಲಿ, ಮತ್ತೆ ಉಗ್ರರನ್ನ ಚೂ ಬಿಟ್ಟು ಅದರ ಕೆಲಸಗಳು ಮಾತ್ರ ಮಾಡ್ತಾನೆ ಇದೆ. ಹೀಗಾಗಿ ಬಹಳ ಪ್ರಮುಖವಾಗಿ ಕಾರ್ಯಾಚರಣೆ ಆಗಿತ್ತು. ಇಬ್ಬರ ನಡುವೆ ಕಾರ್ಯಾಚರಣೆಯಲ್ಲಿ ಮೂವರು ಉಗ್ರರನ್ನ ಹತ್ಯೆ ಮಾಡುವಂತ ಕೆಲಸ ಆಯಿತು ನಮ್ಮ ಭಾರತೀಯ ಸೇನೆಯಿಂದ. ಎಲ್ಲಾರ ಅರಣ್ಯದಲ್ಲಿ ಕಾರ್ಯಾಚರಣೆಯನ್ನ ನಡೆಸಿದ್ರು ಆ ಸುತ್ತಮುತ್ತ ಭಾಗದಲ್ಲಿ. ಈ ಹೊತ್ತಿನಲ್ಲಿ ಇಬ್ಬರ ಹತ್ಯೆ ಕೂಡ ಮಾಡಿದ್ರು, ತಿರುಗೇಟನ್ನ ಕೊಟ್ಟರು ಭಾರತೀಯ ಸೇನೆ. ಯಾರ್ಯಾರು ನುಸುಳಿದ್ರು, ದುಷ್ಕೃತ್ಯವನ್ನ ಮಾಡ್ತಾ ಇದ್ರು ಅಂತವ್ರನ್ನೆಲ್ಲ. ಮತ್ತೊಬ್ಬ ಈ ಕಾರ್ಯಾಚರಣೆ ಹೊತ್ತಿನಲ್ಲಿ ಎಸ್ಕೇಪ್ ಆಗ್ಬಿಡ್ತಾನೆ. ಈ ಎಸ್ಕೇಪ್ ಆಗಿದ್ದಂತ ಮತ್ತೋರ್ವ ಉಗ್ರನಿಗಾಗಿ ಶೋಧ ಕಾರ್ಯ ಮುಂದುವರಿತಾ ಇದೆ. ಜಮ್ಮು ಕಾಶ್ಮೀರದಲ್ಲಿ ಅಡಗಿರುವಂತ ಉಗ್ರರಿಗಾಗಿ ಶೋಧ ಕಾರ್ಯ ತೀವ್ರಗೊಳಿಸ್ತಾ ಇದೆ. ಈ ನಿಟ್ಟಿನಲ್ಲಿ ಯಾವುದೇ ರೀತಿಯಾದಂತಹ ದುಷ್ಕೃತ್ಯ ಆದ್ರೂ ಕೂಡ ಭಾರತ ಇನ್ನು ಮುಂದೆ ಸಹಿಸೋದಿಲ್ಲ.
ಈ ಟೆರರ್ ವಿಚಾರವಾಗಿ ನಾವು ಹಿಂದೆ ಮುಂದೆ ನೋಡಲ್ಲ, ಮುಲಾಜಿಲ್ಲದೆ ಏನ್ ಕ್ರಮ ತೆಗೆದುಕೊಳ್ಬೇಕು ಆ ಕ್ರಮ ತೆಗೆದುಕೊಳ್ತೀವಿ ಅನ್ನೋದಾಗಿ ಈಗಾಗಲೇ ಕೇಂದ್ರ ಸರ್ಕಾರ ದೊಡ್ಡ ಮಟ್ಟದಲ್ಲಿ ಒಂದು ಸಂದೇಶ ರವಾನೆ ಮಾಡಿದೆ. ಆದರೂ ಕೂಡ ದಾಳಿಗಳು ನಿಲ್ಲುತ್ತಾ ಇಲ್ಲ. ಹೀಗಾಗಿನೇ ಗಲ್ಲಿ ಗಲ್ಲಿಯಲ್ಲಿ ಜಮ್ಮು ಕಾಶ್ಮೀರ ಸೇರಿದಂತೆ ಇತರ LOC, international border ಎಲ್ಲ ಪ್ರದೇಶದಲ್ಲೂ ಕೂಡ ಈ ಉಗ್ರರನ್ನ ಹುಡುಕಿ ಅವ್ರನ್ನ ಧ್ವಂಸ ಮಾಡುವಂತ ಕೆಲಸ, ಜೊತೆಯಲ್ಲಿ ಯಾರ್ಯಾರು ಅವ್ರಿಗೆ ಸಾಥ್ ಕೊಡ್ತಿದ್ದಾರೆ, ಇನ್ಯಾರ್ಯಾರಿದ್ದಾರೆ ಅನ್ನುವಂಥ ಎಲ್ಲ ಮಾಹಿತಿಯನ್ನ ಪಡೆಯೋ ಕೆಲಸ ಆಗ್ತಿದೆ. ಯಾಕಂದ್ರೆ ಬೆಳಿಗ್ಗೆನೆ ದೊಡ್ಡ ಮಟ್ಟದಲ್ಲಿ ಕಾರ್ಯಾಚರಣೆ ಆರಂಭ ಆಗಿತ್ತು. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ನಮ್ಮ ಡಿಜಿಟಲ್ ಎಡಿಟರ್ ದಿಲೀಪ್ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಎಸ್ ದಿಲೀಪ್, ಈಗಾಗಲೇ ಯಾವುದೇ ರೀತಿಯಾದಂತಹ ಉಗ್ರ ಚಟುವಟಿಕೆ ಆದ್ರೆ ಅದಕ್ಕೆ ತಕ್ಕ ಉತ್ತರವನ್ನ ಕೊಡ್ತೀವಿ ಅಂತ ಭಾರತೀಯ ಸೇನೆ ಮತ್ತೆ ಮತ್ತೆ ಹೇಳಿದ್ರು ಕೂಡ ಇವರ ಈ ಆಟಗಳು, ಈ ದಾಳಿ ಮಾಡೋದು ಮಾತ್ರ ಕಡಿಮೆ ಆಗ್ತಿಲ್ಲಲ್ಲ. ಯಾವಾಗ ಇದಕ್ಕೆಲ್ಲ ಒಂದು ಫುಲ್ ಸ್ಟಾಪ್ ಬೀಳುತ್ತೆ? ಏನ್ ಕತೆ ಹಿಂಗಾಗ್ತಾ ಹೋದ್ರೆ ಅಂತ?
ನೋಡಿ ಅಖಿಲೇಶ್, ಇದು ಒಂಥರ ಯಾವ ರೀತಿ ಆಯ್ತು ಅಂದ್ರೆ, ನಾಯಿ ಬಾಲ ಯಾವತ್ತೂ ಡೊಂಕೆ, ಅದು ಯಾವತ್ತೂ ಸರಿ ಹೋಗಲ್ಲ ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳ್ಬೋದು. ಇವತ್ತು ಯಾರೊಂದು ಉಗ್ರರು ಸಿಕ್ಬಿದ್ದಿದ್ದಾರೆ, ಯಾರೊಂದು ಉಗ್ರರು ಭದ್ರತಾ ಪಡೆ ಗುಂಡಿಗೆ ಬಲಿಯಾಗಿದ್ದಾರೆ, ಆ ಮೂರು ಜನರ ವಿವರ ನೋಡೋದಾದ್ರೆ ಒಬ್ಬನ ಹೆಸರು ಶಾಹಿದ್ ಅಹಮದ್ ಕುಟ್ಟೆ ಅಂತೆ. ಆತ ಲಷ್ಕರ್ ಎ ತೊಯ್ಬಾ ಮತ್ತೆ the resistant front ಈ ಎರಡೂ ಒಂದು ಸಂಘಟನೆಗೆ ಸೇರಿದಂತ ಭಯೋತ್ಪಾದಕ. ಇನ್ನೊಬ್ಬ ಅದ್ನಾನ್ ಶಫಿ ಅಂತ, ಆತ ಲಷ್ಕರ್ ಎ ತೊಯ್ಬಾ ಮತ್ತೆ TRF ಅಂದ್ರೆ the resistant front ಗೆ ಸೇರಿದಂತ ಭಯೋತ್ಪಾದಕ. ಮತ್ತೊಬ್ಬ ಪಾಕಿಸ್ತಾನಿ ಟೆರರಿಸ್ಟ್ ಅಂತ ಗೊತ್ತಾಗಿದೆ. ಆತ ಯಾವ ಸಂಘಟನೆ ಅಥವಾ ಆತನ ಹೆಸರೇನು ಅಂತ ಗೊತ್ತಾಗಿಲ್ಲ. ಅಂದ್ರೆ ನಾನು ಇಲ್ಲಿ ಈ ಮೂರ್ ಜನದ ಪ್ರಸ್ತಾಪ ಯಾಕೆ ಮಾಡ್ತಿರೋದು ಅಂದ್ರೆ, ಇದೇ ಲಷ್ಕರ್ ಎ ತೊಯ್ಬಾ ಸಂಘಟನೆ ಏನೊಂದು ಮುರಿದ್ಕೆನಲ್ಲಿ ಲಷ್ಕರ್ ಎ ತೊಯ್ಬಾ ಸಂಘಟನೆದು ನೆಲೆಗಳಿತ್ತು. ಜೊತೆಗೆ ಒಂದು ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ನೆಲೆಗಳಿತ್ತು. ಅದ್ರ ಮೇಲೆ ಭಾರತೀಯ ಸೇನೆ ದಾಳಿ ಮಾಡಿತ್ತು. ದಾಳಿ ಮಾಡಿ ಆಪರೇಷನ್ ಸಿಂಧೂರ ಅಡಿ ನೂರಾರು ಭಯೋತ್ಪಾದಕರನ್ನ ಕೊಂದಾಕಿದ್ರು ಕೂಡ ಈಗಲೂ ಇನ್ನಷ್ಟು ಭಯೋತ್ಪಾದಕರಿದ್ದಾರೆ. ಈ ಒಂದು ಉಗ್ರ ಸಂತತಿ ಏನಿದೆ ಒಂಥರ ರಕ್ತ ಬೀಜಾಸುರ ರೀತಿ, ಯಾವುದೇ ರೀತಿಯಾಗ್ಲೂ ಅವ್ರ ಸಂಖ್ಯೆ ಕಡಿಮೆ ಆಗಲ್ಲ ಅಂತೇಳಿ. ಇವರ ಒಂದು ಮುಗಿಯೋದೇ ಇಲ್ಲ, ಈ ಉಗ್ರ ಸಂತತಿ ಮುಗಿಯೋದೇ ಇಲ್ಲ ಅನ್ನೋ ರೇಂಜಲ್ಲಿ ಆಗಿದೆ. ಆದ್ರೆ ಭಾರತೀಯ ಪಡೆ ಹಂಗಂತೆ ಧೃತಿಗೆಟ್ಟಿಲ್ಲ, ನಿರಂತರವಾಗಿ ಕಾರ್ಯಾಚರಣೆ ನಡೆಸ್ತಾ ಇದೆ. ಜಮ್ಮು ಮತ್ತು ಕಾಶ್ಮೀರದ ಒಂದು ಏನು ಲೈನ್ ಆಫ್ ಕಂಟ್ರೋಲ್ ಅಂತ ಹೇಳ್ತೀವಿ, ಆ ಲೈನ್ ಆಫ್ ಕಂಟ್ರೋಲ್ ಇಂದ ಹಿಡಿದು ರಾಜಸ್ಥಾನ, ಪಂಜಾಬ್ ಮತ್ತೆ ಗುಜರಾತ್ನ ಒಂದು ಅಂತಾರಾಷ್ಟ್ರೀಯ ಗಡಿ ರೇಖೆವರೆಗೂ ಭಾರತೀಯ ಸೇನೆ ಮತ್ತೆ BSF ನಿರಂತರವಾಗಿ ಕಾರ್ಯಪ್ರವೃತ್ತವಾಗಿದೆ. ಗಡಿ ನಿಯಂತ್ರಣ ರೇಖೆಯ ಬಳಿ ಯಾವುದೇ ರೀತಿ ಉಗ್ರರು ಭಾರತದೊಳಗೆ ನುಸುಳಬಾರದು ಅಂತ ಹೇಳ್ಬಿಟ್ಟು ಮುನ್ನೆಚ್ಚರಿಕೆ ವಹಿಸಿದೆ. ಆದ್ರೆ ಸಮಸ್ಯೆ ಏನು ಅಂದ್ರೆ, ನೀವು ಪಂಜಾಬ್ ಮತ್ತೆ ರಾಜಸ್ಥಾನ ಗಡಿಗಳನ್ನ ನೋಡಿದ್ರೆ ಆ ಗಡಿ ಪ್ರದೇಶಗಳಲ್ಲಿ ಒಂದು ನಿಮ್ಗೆ ಮರುಭೂಮಿ ಸಿಗುತ್ತೆ, ಇಲ್ಲವಾದ್ರೆ ಒಂದು ಸಪಾಟಾಗಿರೋ ಪ್ರದೇಶ ಅಂದ್ರೆ ಸಮತಟ್ಟಾದ ಮೈದಾನದ ರೀತಿಯ ಪ್ರದೇಶ ಸಿಗುತ್ತೆ. ಆದ್ರೆ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಗುಡ್ಡಗಾಡು ಪ್ರದೇಶಗಳು ಮತ್ತೆ ದಟ್ಟ ಅರಣ್ಯಗಳು ಇರುವ ಕಾರಣದಿಂದಾಗಿ ಅವರು ಒಂದು ಭದ್ರತಾ ಪಡೆಗಳ ಕಣ್ಣಿಗೆ ಬೀಳದಂತೆ ಉಗ್ರರು ತಲೆಮರೆಸ್ಕೊಂಡು ನುಸುಳ್ಕೊಂಡು ಮತ್ತೆ ಅಡಗು ತಾಣಗಳನ್ನ ಮಾಡ್ಕೊಂಡು ಭಾರತದೊಳಗೆ ನುಸುಳೋದು ಬಹಳ ಸುಲಭ ಆಗುತ್ತೆ. ಹಾಗಾಗಿ ಜಮ್ಮು ಮತ್ತು ಕಾಶ್ಮೀರ ನಿಜಕ್ಕೂ ಭದ್ರತಾ ಪಡೆಗಳ ಸವಾಲಾಗಿದೆ ಅಂತ ಹೇಳ್ಬೋದು. ಆದ್ರೆ ಈ ಸವಾಲನ್ನ ಒಂದು ಪ್ರತಿಷ್ಠೆಯಾಗಿ ತಗೊಂಡಿರುವಂತ ಭಾರತೀಯ ಸೇನೆ ಒಂದು ಉಗ್ರರ ನಿಗ್ರಹದಲ್ಲಿ ಸದಾ ಕಾರ್ಯಪ್ರವೃತ್ತವಾಗಿದೆ ಅನ್ನೋದಕ್ಕೆ ಇವತ್ತೊಂದು 3 ಉಗ್ರರ ಹೆಣ ಬಿದ್ದಿದೆಯಲ್ಲ, ಇದೇ ಒಂದು ಉತ್ತಮ ಉದಾಹರಣೆ ಅಂತ ಹೇಳ್ಬೋದು ಅಖಿಲೇಶ್.
ಜೊತೆಯಲ್ಲಿ ಈಗಾಗಲೇ ಭಾರತ ಯಾವುದೇ ರೀತಿಯಾದಂಥ ಉಗ್ರ ಚಟುವಟಿಕೆ ಆದ್ರೆ ಅದನ್ನ ಆಕ್ಟ್ ಆಫ್ ವಾರ್ ಅಂತ ಕನ್ಸಿಡರ್ ಮಾಡ್ತೀವಿ ಅನ್ನೋದಾಗಿ ಎಚ್ಚರಿಕೆ ಕೊಟ್ಟಿತ್ತು. ಮತ್ತೆ ಮಂಡಿ ಊರಿ ಕದನ ವಿರಾಮ ಬೇಕು ಅಂತ ಹೇಳ್ತು ಪಾಕಿಸ್ತಾನ, ಮತ್ತೆ ಅವರೇ ಬಂದು ಅದನ್ನ ಉಲ್ಲಂಘನೆ ಮಾಡ್ತಿದ್ದಾರೆ. ಜೊತೆಲಿ ಪಾಕಿಸ್ತಾನ ಏನ್ ಮಾಡ್ತಾ ಇದೆ, ಒಂದು ಸ್ಪಷ್ಟ ನಿಲುವು ಇಲ್ವಾ ಅಥವಾ ಏನ್ ಮಾಡೋಕ್ ಹೊರಡ್ತಾ ಇದೆ ಅಂತ ಗೊತ್ತಾಗ್ತಿಲ್ಲಲ್ಲ ದಿಲೀಪ್.
ಹೌದು ಅಖಿಲೇಶ್, ಏನಂದ್ರೆ ಈಗ ಭಾರತದಲ್ಲಾದ್ರೆ ಭಾರತ ಸರ್ಕಾರ ಏನೊಂದು ತೀರ್ಮಾನ ತಗೊಳುತ್ತೆ, ಅದನ್ನ ಭಾರತದ ಸೇನೆನೂ ಕೇಳುತ್ತೆ, ಮತ್ತೆ ಭಾರತದ ಎಲ್ಲ ವ್ಯವಸ್ಥೆಗಳು ಕೂಡ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆ ಅಡಿಯಲ್ಲಿ ಕೆಲಸ ಮಾಡುತ್ತೆ. ಆದ್ರೆ ಪಾಕಿಸ್ತಾನದಲ್ಲಿ ಆ ರೀತಿ ಇಲ್ಲ. ಪಾಕಿಸ್ತಾನದಲ್ಲಿ ಪಾಕ್ ಸರ್ಕಾರ ಏನೊಂದು ಒಪ್ಪಂದಗಳನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾಡ್ಕೊಳುತ್ತೆ, ಅದನ್ನ ಪಾಕ್ ಸೇನೆ ಅದಕ್ಕೆ ಬೆಲೆ ಕೊಡುತ್ತೆ ಅಂತ ಹೇಳಕ್ಕಾಗಲ್ಲ. ಅಟ್ the same time ಪಾಕಿಸ್ತಾನದ ಬೇಹುಗಾರಿಕಾ ದಳಾದ ISI ಅದಕ್ಕೆ ಸಮ್ಮತಿ ಕೊಡುತ್ತೆ ಅಂತ ಹೇಳಕ್ಕಾಗಲ್ಲ. ಇನ್ನು ಈ ಮೂವರಿಗೂ ಹೊರತಾಗಿರುವಂತದ್ದು ಪ್ರತ್ಯೇಕ ಒಂದು ಸಂಘಟನೆ ತರ ಮಾಡ್ಕೊಂಡಿರುವಂತದ್ದು ಅದು ಭಯೋತ್ಪಾದಕರು. ಭಯೋತ್ಪಾದಕರು ಈ ಎಲ್ಲರ ಮಾತನ್ನು ಕೇಳ್ತಾರೆ ಅಂತಾನೂ ಹೇಳಕ್ಕಾಗೋದಿಲ್ಲ. ಆದ್ರೆ ಪಾಕಿಸ್ತಾನದ ಒಂದು ಬೇಹುಗಾರಿಕಾ ಏನಿದೆ ಅದು ಸಾಕಿ ಬೆಳೆಸಿರುವಂತ ಈ ಉಗ್ರರು ಇವತ್ತು ಪಾಕಿಸ್ತಾನದಲ್ಲಿ ಒಂದು ಪರ್ಯಾಯ ಸರ್ಕಾರವನ್ನ ನಡೆಸೋ ರೀತಿಯಲ್ಲಿ ಬೆಳೆದ್ ನಿಂತಿದ್ದಾರೆ. ಇದು ನಿಜಕ್ಕೂ ಪಾಕಿಸ್ತಾನಕ್ಕೆ ಮಾತ್ರ ಅಲ್ಲ, ಪಕ್ಕದ ಇಡೀ ಭಾರತಕ್ಕೆ ಮಾತ್ರ ಅಲ್ಲ, ಇಡೀ ವಿಶ್ವಕ್ಕೆ ಸವಾಲಾಗಿರುವಂತ ಪ್ರಶ್ನೆ. ಆದ್ರೆ ದುರಂತ ಅಂದ್ರೆ ಅಮೆರಿಕದಂತ ರಾಷ್ಟ್ರಗಳೇ ಪಾಕಿಸ್ತಾನದ ಬೆನ್ನಿಗೆ ನಿಲ್ಲೋ ಕಾರಣದಿಂದಾಗಿ, ಬೇರೆ ಬೇರೆ ಕಾರಣಗಳಿಂದಾಗಿ, ಅಂದ್ರೆ ಅಮೆರಿಕ ತನಗೆ ಇರುವಂತ 108 ಲಾಭದ ಕಾರಣಗಳಿಂದಾಗಿ ಭಾರತವನ್ನ ಪಕ್ಕಕ್ಕಿಟ್ಟು ಪಾಕಿಸ್ತಾನ ಮತ್ತೆ ಭಾರತವನ್ನು ಒಂದೇ ರೀತಿ ಪರಿಗಣಿಸೋ ರೀತಿ ಮಾತನಾಡೋ ಕಾರಣದಿಂದಾಗಿ ಪಾಕಿಸ್ತಾನಕ್ಕೆ ಒಂದ್ ರೀತಿಯಾದಂತ ನೈತಿಕ ಬಲಾನು ಸಿಗೋ ತರ ಆಗ್ಬಿಟ್ಟಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಭಾರತ ಕೇವಲ ಉಗ್ರ ನಿಗ್ರಹ ಮಾತ್ರ ಅಲ್ಲ, ರಾಜತಾಂತ್ರಿಕ ವಿಷಯದಲ್ಲೂ ಕೂಡ ಯಾವ ರೀತಿ ಟ್ಯಾಕಲ್ ಮಾಡುತ್ತೆ ಈ ಒಂದು ಸನ್ನಿವೇಶನ ಅಂತ ಕಾದ್ ನೋಡ್ಬೇಕಾಗಿದೆ ಅಖಿಲೇಶ್.
ಎಸ್, ಧನ್ಯವಾದಗಳು ದಿಲೀಪ್ ತಮ್ಮೆಲ್ಲ ಮಾಹಿತಿಗೆ.